ರೆಡಿನಾ?
Ready, one two three, open.
ಎಲ್ಲ ಸರಿ.
Congratulation.
ಏನ್ aunty ಕಾಣ್ತಿಲ್ಲ.
Face ಇವ್ರು ಕಾಣಿಸ್ತಾ ಇಲ್ವಾ?
ಸಾಕು, ಈ ಕೈ ಬಿಡ್ತಾನಲ್ಲ, ಕಾಣಿಸ್ತೀನಿ ಹೇಳವ ಈಗ.
ಯಾವ್ದು ಕಾಮಿಡಿ ಕಿಲಾಡಿ ಎಂತ ಅವನು
ಆಗಲಿ ಸಿಗ್ತೀನಿ, ನೀನು ಹೇಳೋದಿಲ್ಲ.
ಹಾಗಂತ ಹೇಳ್ತಾ ಇವ್ರು ಎರಡು ಮಾತು ಮುಗಿಸ್ತಾ ಇದ್ದಾರೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಕ್ಲಾಪ್ ಮಾಡಿ.
ಇದು ನಾನು, ಇದು ನಮ್ಮಮ್ಮ.
ಕೋಮಂಟಿ.
ಹಾಯ್ ಆಂಟಿ.
ಹಾ,
ಅಬ್ಬಬ್ಬಾ, ಕಂಗ್ರ್ಯಾಚುಲೇಷನ್ಸ್.
ನಾನು ಎರಡು ಗಂಟೆಗೆ ಹೇಳಿದ್ದಕ್ಕೆ ಮೂರು ಗಂಟೆಗೆ ಬಂದಿದ್ದೀರಾ.
ಕಂಗ್ರಾಟ್ಸ್ ಅಂಟಿ.
ನಾನು ರೆಡಿ ಆಗಿದ್ದೆ, ಇವರಿಬ್ರು ರೆಡಿ ಆಗೋದು ಲೇಟ್ ಆಯ್ತು.
Thanks, thanks. ಕುತ್ಕೊಳ್ರಿ.
ಸೊ ಲೇಟ್ ಆಯ್ತು, ನನ್ನ ತಪ್ಪಲ್ಲ.
ಹ್ಞೂ, ಯಾರು ಮನುದ?
ನಂದು ಅಲ್ಲ ಕಣವ.
ಮನು ಮತ್ತೆ ಇವಳ್ದು.
ಹಾಂ,
ಚೆನ್ನಾಗಿದೆ.
ಬರಮ್ಮ ಕೈ ಕುಕ್ಕಳಿ
ಅದು
ಸೌತೆಕಾಯಿ ಕೊಡು.
ಕುಕ್ಕಳಿದ್ರೆ ಅವ್ರು ಇಕ್ಕಲ್ಲ.
ತೊಗೆ
ಅಣ್ಣ, ಇನ್ನೊಂದು ತಿರ್ಗಪ್ಪ ಹೇಳ್ತೀನಿ.
ಹ್ಮ್, ಬರ್ತೀನಿ.
ನಾಳೆ
ಅಲ್ಲ, ಹಪ್ಪಳ ಎಲ್ಲ ತಗೊಂಡು.
ತಿನ್ನಕ್ ಹೋಗಿದೆ.
ಏನು ಆಗಲ್ಲ, ಅಂಗಡಿ ತಿನ್ನು ಹಾಕೋರಲ್ಲ ನೋಡಿ.
ಇದಪ್ಪ.
ಸರಿ ಆಯ್ತಾ?
ತಿಂದು ನೋಡ್ತೀನಿ ತಡಿ.
ಇನ್ನೆಂತ
ನೀರ್ ತಂಬರೋ ಮನೋಜ್. ಎಳೆ ತೊಳಿಬೇಕಿತ್ತೇನ ಕಣ್ರಿ.
ಮಳೆ ತೊಳ್ಕೊಂಡಿರ್ತಾರೆ.
ಜಯಂತ್ ಬರ್ಲಿಲ್ವಲ್ಲ?
ನೀರ್ ತಗೊಂಬರಪ್ಪ ಮನು.
ಕೊಡಪ್ಪ ಪವನ್ ಬೇಗ.
ಜನ್ರೇಟ್ರ್ ನಾಲೆಡ್ಜೇ ಇಲ್ವಲ್ಲ.
ನೀರೇ ಕೊಟ್ಟಿಲ್ಲ ನೀನು, ದೊಡ್ಡ ಮನ್ಸು.
ಪಾಪ, ನೀರ್ ತಾಂಬರುವ ಚಂಬಲಿ ಗಂಗಾ.
ಯೋಗಿ ಬಾರ ಕುಕ್ಕ ಇಲ್ಲಿ.
ಬಾರ.
ಬಾಯ್ ವೇಸ್ಟ್ ಆಗುತ್ತೆ ಜಾಗ.
ಅಲ್ಲಿ ಎಳೆ ಕುಕ್ಕ, ನಾನು ಎಲ್ಲರೂ ಒಟ್ಟಿಗೆ ಊಟ ಮಾಡ್ಬೇಕು ಅಂತಿದ್ದೇನು.
ಎಲೆ ಐತೆ.
ನಂಗೊಂದು ಸ್ವಲ್ಪ
ಆಯ್ತು, ನಿನಗೆ ಮಾಡಿರೋದು ಹೇಳು.
ಆರ್ಕೊಂಡೋದೇನೋ ಶಾವಿಗೆ ಎಲ್ಲ.
ಆಯ್ತೇನು ಹೇಳು.
ಮುಚ್ಚು.
ಏನಾಗಲ್ಲ ಹೇಳು.
ಸುಡ್ತಾನೆ ಇಲ್ಲ, ಮತ್ತೆ ನನಗೆ ಇಟ್ಟಿರೋದು.
ರಬ್ಬರ್ ತರ ಆಗುತ್ತೆ ಅಂದೆ.
ಬಾ ಈ ಕಡೆ. ಲಾಸ್ಟ್ ಬಾರಿ ಮಾಡಿ.
ಮನು, ನಿನ್ ಚಟ್ನಿ ಹಾಕೊಂಡು ಬರ್ತೀವಿ. ಸೊಕ್ಕ ಇಟ್ಟು ಸ್ಪೂನ್ ಕೊಡ್ತೀನಿ ತಡಿ. ತುಪ್ಪ ತರ್ಬೇಕು, ಸ್ವೀಟಿ ಸೌಟ್ ತತ್ತೀನಿ.
ತುಪ್ಪ ತಗೊಂಡು ಅರ್ವಿ ಹಾಕೊಂಬರೋಗಲ್ಲ.
ನೀನು ನೀನ್
ನಾನೇನು ಅನ್ನಲ್ಲ.
ಏನು ಅನ್ನಲ್ಲ.
ಹಿಂಗ್ ಅನ್ನು.
ನಾನು
ಏ ಮಾಡ್ತಾರೆ.
ಆಂಟಿ, ಇದು ರೆಡಿಯಾಗಿ ಬಾ, ರೀಲ್ಸ್ ಮಾಡೋಣ.
ಹಾ, ಇನ್ನೇನು ಊಟ ಎಲ್ಲ ಆತಲ್ಲ, ಹಿಂಗೆ ಮಾಡೋಣ. ಏನಾಗೈತೆ? ಡ್ರೆಸ್ ಚೆನ್ನಾಗಿಲ್ವಾ?
ಚೇಂಜ್ ಮಾಡ್ಕೊಂಬರೋಗು ಬೇರೆದ್ರಲ್ಲಿ.
ಈ ಚೆನ್ನಾಗಿರೋದು, ಸೂಪರ್ ಇರೋದು ಹಾಕೊಂಡ್ ಬಾ.
ಸರಿನಾ?
ಹ್ಮ್.
ಏನ್ ರೀಲ್ಸ್ ಮಾಡ್ತೀರಾ?
ಕಟ್ ಮಾಡಿ.
ರೀಲ್ಸ್ ಹುಡುಕಿದ್ದೀರಾ ಇಲ್ಲ ಅಲ್ಲಿ ಹೋಗಿ ಕುತ್ಕೊಂಡು ಹುಡ್ಕಂಗ್ ಮಾಡ್ತೀರಾ?
ಇಲ್ಲೇ ಹುಡ್ಕಿದೀವಿ ಹುಡ್ಕಿದೀವಿ.
ಫುಲ್ ರೆಡಿ ಇದೆ, ಕುಣಿಯೋದಷ್ಟೇ ಬಾಕಿ ಇರೋದು.
ರೆಡಿ ಆಯ್ತಾ? ನಮ್ ಬ ನಮ್ ಬಂದ್ಮೇಲೆ ಟೈಮ್ ವೇಸ್ಟ್ ಮಾಡಬಾರ್ದು.
ಇಲ್ಲ ಹೋಗೋಣ.
ನಮಿಗೂ ಲೇಟ್ ಆಗುತ್ತೆ, ಹೋಗಿ ಬೇಗ ರೆಡಿ ಆಗು.
ಹ್ಮ್ ಸರಿ.
ಏನು ಮಾಡೋದು?
ಆಂಟಿ ಇವಾಗ ಡ್ರೆಸ್ ಚೇಂಜ್ ಮಾಡ್ಕೊಂಡು ಬರ್ತಾರೆ.
ಜ್ಯೋತಿ, ಪ್ಲಾನ್ ಎಲ್ಲ ರೆಡಿ ಮಾಡಿದ್ರಾ? ಏನೇನು ಪ್ಲಾನ್ ಮಾಡಿರಿ?
ಹ್ಞೂ, ಇದನ್ನ ಕೇಕ್ ಕಟ್ ಮಾಡ್ಸೋಣ. ಆಂಟಿ ಡ್ರೆಸ್ ಚೇಂಜ್ ಮಾಡ್ಕೊಂಡು ಬರೋ ಅಷ್ಟರಲ್ಲಿ ಮೇಲೆ ಹೋಗಿದ್ದನ್ನೆಲ್ಲ ಇಟ್ಟು ರೆಡಿ ಮಾಡಿ ಆಮೇಲೆ ಆಂಟಿಗೆ ಹಿಂಗೆ ಕಣ್ಣು ಮುಚ್ಕೊಂಡು
ರೆಡಿ ಮಾಡೋಣ. ಹಾಂ, ಕರ್ಕೊಂಬ, ಸರ್ಪ್ರೈಸ್ ಆಗಿರಲಿ.
ಹಾಂ ಸರಿ, ನಡೀರಿ ಹೋಗೋಣ, ಬನ್ನಿ ಮೇಲೆ ಹೋಗೋಣ.
ಫುಲ್ಲು ಸರ್ಪ್ರೈಸು, ಯಾರು ಹೇಳ್ಬೇಡ್ರಿ.
ಹ್ಞೂ,
ಬರ್ರಿ ಬರ್ರಿ.
ಅಮ್ಮ ಬಾರಮ್ಮ, ಬಾ ಬಾರೇ
ಬಾರಕಿತಮ್ಮ.
ಬಾರಮ್ಮ.
ಹಾ, ಬಂದೆ ನಡೀರಿ.
ಕಳೋದು ಹೆಂಗೆ ಇಡೋದು ಅಂತ ನೋಡ್ಕೊಳಣ.
ಹ್ಞೂ ಹ್ಞೂ
ಅದೊಂಚೂರು ಬಾಕ್ಸ್ ತರ್ಲಿ ತಡಿ ಒಂಚೂರು.
ಎಂತ ಬಾಕ್ಸ್ ಇದೆ?
ಆ ಪೇಪರ್ ಮೇಲೆ ಇಡ್ರಿ,
ಹೈಟ್ ಕಾಣಕ
ಹ್ಞೂ,
ಚೆನ್ನಾಗಿ ಕಾಣ್ತೈತೆ.
ಕಾಣಕ್ಕೆ.
ಒಂಚೂರು ಒಂದು ಇಷ್ಟ ಐತಿರ ಅಂತ. ಯೂಟ್ಯೂಬ್ ಸಿಂಬಲ್ ಎಲ್ಲ ಬರುತ್ತೆ.
ಅದೇ ಅದೇ ಬರ್ಸೋ ನೋಡ್ತೀನಿ ನಾನು ಅದನ್ನೇ.
ಏ, ರೆಡ್ ಕಲರ್ ಬಾಕ್ಸ್ ಹಾಕಿ ಯಾರೋ ಬಾಕ್ಸ್.
ವೇಲಿ ವಿಡಿಯೋಸ್ ಹೆಂಗ್ ಬರ್ತೈತೆ?
ಯಾವ್ದು ಮತ್ತೆ?
ಹ್ಮ್ ಈ ಕಡೆಯಿಂದ ಅಪ್ಪಾಜಿ.
ಆಗಲ್ವೇನ್ ಜೊತೆ ಇದೆ?
ಇನ್ನೊಂದು ತಗೊಂಬೋಗು, ಎರಡು ಕೆ ಜಿ ಇನ್ನೊಂದು ಇನ್ನೊಂದು ತಗೊಂಬ, ಇನ್ನೊಂದು ತಗೋ, ಎರಡು ಕೆ ಜಿದ ಮೂರು ಕೆ ಜಿ ತಿರ್ಬೇಕಾದ್ರೆ ಅಗಲ ಪ್ಲೇಟು.
ಹ್ಞೂ ಹ್ಞೂ
ಹ್ಞೂ, ಒಂದು ಮೂರು ತಂದಿಡ್ರಿ, ಒಂಚೂರು ಹೈಟ್ ಆಗತ್ತಲ್ಲ.
ಹ್ಞೂ ಅದು ಆ ಕಡೆ ಒಂದು ಈ ಕಡೆ ಒಂದು ಇಟ್ಟರೆ ಬ್ಯಾಲೆನ್ಸ್ ಆಗುತ್ತೆ. ಇತ್ತಿಂದ ಒಂದು
ಫ್ಲವರ್ಸ್ ಐತಾ?
ಗಿಡದಲ್ಲಿ ಕಿತ್ಕೊಬೇಕಾಯ್ತು.
ಆ ತೆಗಿ ಜ್ಯೋತಿ, ಆ ಗಗನಕ್ಕೆ ತೆಗಿ, ಎರಡು ಕೆ ಜಿದ
ಅಲ್ಲಿದಾವಲ್ಲ,
ಎಲ್ಲಿ?
ತೆಗಿ, ಎರಡು ಕೆ ಜಿ ಪ್ಲೇಟ್,
ಅಲ್ಲಿ ಬಿಟ್ಟಿಯಾರಲ್ಲ ಮುಂದೆ ಅವೇ.
ಅದು ಬೇಡವೇನಾ?
ಐದು ಕೆ ಜಿ ಪ್ಲೇಟ್ ಇಡೋಣ.
ಹ್ಞೂ, ಅದೇ
ಅವ್ರ ಮನೆ.
ಅವಲ್ಲ,
ಸಾಕಾ?
ಏಯ್, ತಿರುಗ್ಸು.
ಇಲ್ಲಿ. ಅಯ್ಯೋ ಜಯ, ಇಲ್ಲಿ ಕೆಳಗಡೆ ಎಲ್ಲೋ ಕಲರ್ ಹೂವು ಐತಲ್ಲ, ಒಂದ್ ಹತ್ತು ಕಿತ್ಕೊಂಬರೋಗಿಲ್ಲ ಐತಿ.
ನಾನು ಅದನ್ನೇ ಹೇಳಿದ್ದು.
ಎಲ್ಲ ಕಲರ.
ಯೆಲ್ಲೋ ಕಲರು, ಆಮೇಲೆ ಅದೊಂದು
ಎರಡು ಕಲರ್
ಸಾಕು ಬಿಡಮ್ಮ, ಒಂದು ಇಡೋಗಲ್ಲ ವಾಪಸ್.
ಎರಡು ಕಲರ್, ಅವೊಂದು ಐದು ಅವೊಂದು ಐದು ಕಿತ್ಕೊಂಬ.
ತಿರುಗ ಸರ್ ಸ್ಟಡಿ.
ಕ್ಲೋಸ್ ಫಕ್
ಅದ್ರ ಮುಂದಕ್ಕೆ ಜೋಡ್ಸಕ.
ಹಾಂ, ಹಿಂಗೆ ಉದ್ರಸಕ್ಕೆ ಅದು ನೋಡು, ಖಾಲಿ ಖಾಲಿ ಕಾಣಿಸ್ತೈತೆ ವಿಡಿಯೋಗೆ.
ಹ್ಞೂ ಹಾಂ, ಇರ್ಲಿಗೆ
ಹಿಂಗೆ ಸುತ್ತ ಹಂಗಿಡ್ಬೇಡ, ಅದ್ರ ಮೇಲೆ ಬಟ್ಟೆ ಹಾಕ್ಬೇಕು, ಇದ್ರ ಮೇಲೆ ಬಟ್ಟೆ ಹಾಕ್ಬೇಕು.
ಬೇಡ, ಕೊಡಮ್ಮ. ಯೂಸ್ ಮಾಡ್ತಿದ್ಯೇನು?
ನ್ಯಾಪ್ಕಿನ್, ನ್ಯಾಪ್ಕಿನ್.
ಏನ?
ಇಡೋ.
ಹಾ, ಏನು ಬ್ಯಾಡ.
ಸಾಕ. ಏ ತಡಿ, ಅದಕ್ಕೆ ಕ್ಲಿಪ್ ಹಾಕೊಂಡ್ ತಡಿ, ನೀಟಾಗಿ
ತಗ ಈ ಪಾಟ್ಲು.
ಬೇಡ ಅತ್ತೆ, ಸಾಕು,
ನಿಲ್ಲುತ್ತೆ. ಬೇಡವಾ?
ನಿಂತಾಯ್ತು ಬಿಡು.
ಹ್ಞೂ,
ನಿಂತೈತೆ ಸಾಕು.
ಹಾಂ, ಈಗ ಇಡಿ ಪಾಟ್ಗಳು ಇಡಿ ಈಗ.
ಸರಿನಾ? ತಡಿ ತಡಿ,
ಇನ್ನೊಂದೆರಡು ಪಾಟ್.
ಈ ಕಡೆ
ಈ ಕೇಕ್ ತಂದಿಡ್ತೀನಿ.
ಹ್ಞೂ, ಫಸ್ಟ್ ಕೇಕ್ ಇಡು.
ಚಾಡಿ ಚಾಡಿ
ಹ್ಞೂ, ಅದು ಚೆನ್ನಾಗಿಲ್ಲ ಅನಿಸ್ತಾ ಇತ್ತು, ಮೂತಿ ಎಲ್ಲ ಇದಾಯ್ತೆ.
ಸಾಕು ಕಣತ್ತಮ್ಮ.
ಕಡ್ಡಿ
ಇದಿಡೋಣ.
ಕೊಡ.
ಹ್ಞೂ, ಇದು ಇಡು, ಚಿಕ್ಕದು ಚೆನ್ನಾಗೈತೆ.
ಫ್ಲಾಸ್ಕ್ ಕೊಡು.
ಅದೇನು ಗೊತ್ತಾ, ಎಲೆ ಎಲ್ಲವಾ ಮುರ್ಕೊಂಡಂಗೆ ಮುರ್ಕೊಂಡಂಗೆ ಆಯ್ತು ನೋಡು.
ತೆಗಿ ತೆಗಿ ಅದು
ಹಾಂ, ಚೆನ್ನಾಗಿ ಕಾಣಿಸಲ್ಲ ಇದು ತೆಗಿ ಅಲ್ವೇನು ಜೊತೆ?
ಹ್ಞೂ,
ಅದು ತೆಗಿ, ಅದು ಬೇಡ.
ತೆಗಿ.
ಇದನ್ನ ಇಡು ಅತ್ತೆ.
ಅಲ್ಲ, ಅದು ಹಿಂಗೆ ಹಿಂಗೆ ಮಾಡಿದ್ರೆ ಚೆನ್ನಾಗಿ ಕಾಣಿಸುತ್ತೆ.
ಹಿಂಗೈತೆ ಬಿಡತ್ತೆ, ಸಾಕು, ಚೆನ್ನಾಗಿ ಕಾಣುತ್ತೆ, ಏನಾಗಲ್ಲ ಏನಾಗಲ್ಲ,
ಕಾಣ್.
ಹ್ಞೂ, ಇದು ಇಡು.
ಇರ್ಲಿ.
ಹ್ಞೂ
ಹ್ಞೂ
ಇದೆಲ್ಲಿಗೆ ಹಾಕಿ
ಹ್ಞೂ, ಅಲ್ಲೆಲ್ಲ ಜೋಡಿಸು.
ಈಗ ನೋಡ.
ಕೀಳಕ್ಕ
ಅಲ್ಲ, ಇಲ್ಲೆಲ್ಲ ಜೋಡ್ಸಪ್ಪ, ಅದ್ರ ಮೇಲೆ ಚೆನ್ನಾಗಿ ಕಾಣಿಸುತ್ತೆ. ಆಗ ಹ್ಞೂ, ಹಂಗಾಗ್ತೀಯಾ?
ಕೆಳಕ್ಕೆ ಗಾಳಿ ಕೈ ತಗ ಸಾಕು ಗಾಳಿ.
ಇದು ಕೂಡ ಮಾತೊಳಕ್ಕೆ.
ಹಾಂ, ಕೊಡು.
ಇದು
ಬೇಡ.
ಹಂಗೆ ಮುಂದೆ
ಏ ಯಾರ ಬೇಡ.
ಅದು ಬೇಡ.
ಬೇಡ ಬೇಡ.
ನಾ ಕೇಕಿಂದ ಸುತ್ತಾಕ್ರಿ.
ಏ ಥು,
ಏ ಬೇಡ, ಚೆನ್ನಾಗಿ
ಬೇಡ, ಚೆನ್ನಾಗಿ ಕಾಣಿಸುತ್ತೆ.
ಹಂಗೆಲ್ಲ
ಅದು ಓವರ್ ಆಗ್ಬಿಡುತ್ತೆ.
ಜಾತ್ರೆ.
ಜಾತ್ರೆ.
ಹ್ಞೂ, ಒಂಚೂರು ನೀವು ಹಂಗೆ ಹಿಂಗೆ ಸೈಡಿಗೆ ಬರ್ರಿ.
ಹಾಕೊಂತೀವಿ.
ಫ್ರಂಟ್ ತಗೊಂತೀನಿ, ಫ್ರಂಟ್.
ಫ್ರಂಟ್ ವ್ಯೂ.
ಹ್ಞೂ.
ಒಮ್ಮೆ ಕಟ್ ಕಟ್ ಹಾಕೊಂಬರಲ್ಲ.
ಇದು ಮಾಡೋಣ.
ಈ ಕಡೆ ಇಲ್ಲಿ ಇಲ್ಲಿ, ಮುಂದೆ ಮುಂದೆ. ಹಾಂ.
ಇಲ್ಲಿಗೆ.
ಬಿಡಿ.
ಮ್ಯಾಚ್ ಬಾಕ್ಸ್ ತಂದಿದ್ದೀರಾ?
ಮ್ಯಾಚ್ ಬಾಕ್ಸ್ ತಂದಿಲ್ಲ. ಆಂಟಿ ಕರ್ಕೊಂಡು ಬರ್ಬೇಕಾದ್ರೆ.
ಬರ್ಬೇಕಾದ್ರೆ ಹ್ಞೂ.
ಬರ್ಬೇಕಾದ್ರೆ.
ಸಾಕ ಇಷ್ಟೇ ನಾವು ತಂದಿದ್ದೀವಿ.
ಇನ್ನೂ ಸ್ವಲ್ಪ ಬೇಕು.
ಬೇಡ, it's okay.
ಸಾಕು.
ಇಷ್ಟೇ ಅಲ್ವಾ?
ಹ್ಞೂ, ಇಷ್ಟೇ. ಇನ್ನೇನೆಲ್ಲ ರೆಡಿ ಐತೆ.
ಕರ್ಕೊಂಬರೋಣ.
ಹ್ಞೂ, ಕರ್ಕೊಂಬರ್ರಿ. ಅದ್ಲೇ ಮ್ಯಾಚ್ ಬಾಕ್ಸ್ ತೊಗೊಂಬರ್ರಿ ಮರಿದಂಗೆ.
ಹಾಂ, ಸರಿ.
ಬಟ್ಟೆ.
ಇಲ್ಲ, ಹಂಗೆ ಹಿಂಗೆ ಕಣ್ಮುಚ್ಕೊಂಡು ಕರ್ಕೊಂಡು.
ಹಂಗೆ ಕಣ್ಣು.
ಆಂಟಿ ರೆಡಿ ಆದ?
ಆಂಟಿ ರೆಡಿ ಆದ?
ಬಾ, ಇದು
ಸರಿ ಸರಿ ಸರಿ.
ಮಾಡೋಣ.
ನಡಿ.
Reels, reels.
ನೋಡ್ಕೊಂಡಿದ್ಯಾ ರೀಲ್ಸ?
ನೋಡಿದ್ದೀನಿ ನೋಡಿದ್ದೀನಿ.
ಎಷ್ಟಲ್ಲಿ ಮಾಡ ಅಂತದ್ದು?
ಎಲ್ಲರೂ ಮಾಡ್ಬೋದು.
ಎಲ್ಲರೂ?
ಹಾ, ಎಲ್ಲರೂ.
ಮಕ್ಕಳು.
ನಾವು ಲಾಸ್ಟ್ ಟೈಮ್ ಒಂದು ಮಾಡಿದ್ವಲ್ಲ.
ಲಾಸ್ಟ್ ಟೈಮ್ ಮಾಡಿದ್ವಲ್ಲ, ಅದೇ ತರ.
ಆ ತರನೇ ಆಯ್ತಾ?
ಹ್ಮ್.
ಈ ಸ್ಟೆಪ್ಗಳು ಒಂದೂವರೆ ದಿನ ಮಾಡ್ಬೇಡ್ರಿ. ಬೇಗ ಬೇಗ ಪಟ ಪಟನ್ ಮುಗಿಸ್ಬೇಕು. ಈಗ ನಾಲ್ಕು ಗಂಟೆ.
ಹ್ಮ್.
ಏ, ಕಣ್ಣೇ ಮುಚ್ಕೊಂಡು.
ಸುಮ್ಮನೆ ಸರ್ಪ್ರೈಸ್ ಇದೆ.
ಇವಾಗ ಸರ್ಪ್ರೈಸ್.
ಅಯ್ಯೋ, ಅದು ರೀಲ್ಸ್ ಮಾಡಕ್ ಕಣ್ಣೆ.
ಸರ್ಪ್ರೈಸ್ ಇದೆ ಕೋವಂಟಿ. ಸೆಟಪ್ ಬೇಡವಾಡ ಬೇಡವಾ ನೀನು?
ಬಾ ಬಾ ಬಾ.
Ready?
ರೆಡಿನಾ?
Ready, one two three, open. Congratulation.
ಹೆಂಗಿದೆ ಸರ್ಪ್ರೈಸ್?
ಹೆಂಗಿತ್ತು ಸರ್ಪ್ರೈಸ್? ಚೆನ್ನಾಗಿದ್ಯಾ?
ಓ, ಸಕ್ಕತ್ತು ನಿಜವಾಗ್ಲೂ. ಅಲ್ಲ, ಹಿಂಗಾಗೈತೆ ಅಂತ ಗೊತ್ತಾಗ್ಲಿಲ್ಲ. ಚೆನ್ನಾಗಿ ಕಾಣ್ತಾ ಇತ್ತು, ಚೆನ್ನಾಗಿ.
ಇವತ್ತು ಯೂಟ್ಯೂಬಿಂದ ನಾನೇನಾದರೂ ಸ್ವಲ್ಪ ಅರ್ನ್ ಮಾಡಿದ್ದೀನಿ ಅಂತಂದರೆ ಇದಕ್ಕೆ ಮುಖ್ಯವಾದ ಕಾರಣ ನನ್ನ ಸ್ನೇಹಿತೆ. ಅವಳಿಗೆ ತುಂಬ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ಮಕ್ಕಳು ಮತ್ತು ನಮ್ಮದು ರಿಲೇಷನ್ ಆಗಲಿ ಎಲ್ಲರೂ ಕೂಡ ತುಂಬ ಸಪೋರ್ಟ್ ಮಾಡಿದ್ದಾರೆ. ಅವರೆಲ್ಲರಿಗೂ thanks ಹೇಳ್ತಾ, ಇವತ್ತಿನ ಅರ್ನಿಂಗ್ ಅಂದರೆ ಯೂಟ್ಯೂಬಲ್ಲಿ ಎಷ್ಟು ಬಂತು ಅಮೌಂಟು ಅಂತ ನೀವೆಲ್ಲ ಕೇಳೋದಾದರೆ ಅದನ್ನು ಡೈರೆಕ್ಟಾಗಿ ನಾವು ಹೇಳೋ ಹಾಗಿಲ್ಲ. ಅದರಿಂದ ನಾವು ರೈತರಾಗಿರೋದ್ರಿಂದ ರೈತರ ಮಾತಲ್ಲೇ ಒಂದೆರಡು ಮಾತಲ್ಲೇ ನಿಮಗೆ ತಿಳಿಸ್ತೀನಿ. ನಾವು ಯಾವುದೇ ತೋಟಕ್ಕೆ ಹಾಕೋ ಗೊಬ್ಬರನ ಒಂದು ಎಂಟು ಚೀಲ ಗೊಬ್ಬರನ ತೊಗೊಬೋದು. ಆ ರೀತಿ ಅಂದಾಜಲ್ಲಿ ನಾನು ನಿಮಗೆ ಒಂದು ನನ್ನ ಪೇಮೆಂಟನ್ನು ಹೇಳ್ತಾ ಇದ್ದೀನಿ. ಯಾಕೆಂದರೆ ಇದು ರೂಲ್ಸ್ ಇದೆ, ನಾವು ಯೂಟ್ಯೂಬಲ್ಲಿ ನಾವು ಕರೆಕ್ಟ್ ಪೇಮೆಂಟನ್ನು ಹೇಳೋಗಿಲ್ಲ, ಅದಕ್ಕೋಸ್ಕರ ಅಷ್ಟೇ.
ಹಿಂಗೆ ಹಿಂಗೆ.
Congratulations Combs.
Thank you.
ಎಲ್ಲ ಒಳ್ಳೇದಾಗ್ಲಿ.
ನಿಮ್ಮ ಮಗುನ ತಿನ್ಸು ಫಸ್ಟ್.
ಇದನ್ನೇ ಇಟ್ಕೋ, ಇಷ್ಟೇ ಇಟ್ಕೋ, ಸರಿ.
ಏನು ಆಗಲ್ಲ.
ಹೆಣ್ಣು ಹೆಣ್ಣು ತಕೊಂಡಿದ್ದೀನಿ.
ಅಯ್ಯೋ ದಣವ, ಕಣ್ಬಿಡು.
ಅದ್ರ ಸಾಕು ಬಿಡ್ಪಪ್ಪ, ಉದ್ದುದ್ದ ಸಾಕು.
ಕಂಗ್ರ್ಯಾಚುಲೇಷನ್ಸ್.
Thank you.
ಎಲ್ಲ ಒಳ್ಳೇದಾಗ್ಲಿ.
ಕೊಡಿ.
ಹ್ಮ್ ಕೊಡು ಎಲ್ಲರಿಗೂ, ಬರ್ರಿ ಎಲ್ಲರೂ.
ಎಲ್ಲಾರ್ಗು ಹಂಗೆ ಕೊಟ್ಟು ಸಾಕು, ಬೇಡ ಅಲ್ವೇನೋ? ಸಾಕು.
ಕಂಗ್ರ್ಯಾಚುಲೇಷನ್ಸ್ ಕೋಮಂಟಿ.
ಈಗ ಯಾರು ಬರಲ್ವಾ?
ಸಾಕು ಅದು ಸ್ವಲ್ಪ.
ಹ್ಞೂ.
ಹದಿನೆಂಟು ನಾನು.
ಅದು ಯಾವ್ದು ಕಾಮಿಡಿ ಕಿಲಾಡಿ ಎತ್ತ ಅವನು ಹಿಂಗಾತಾರಲ್ಲ.
ಅಂದ್ರು ಚೆನ್ನಾಗಿ ಹೋಗ್ಲಿ ಅಂತ.
ಕೈ ಬಡ್ಕೊಂಡು.
ಎಲ್ಲರೂ ಇಡಿ ನೋಡೋಣ.
ಯಾವ್ದಲ್ಲ ಅಲ್ಲಿ ನೋಡಲ್ಲಿ ಎಲ್ಲಿ ಮಾಡ್ತೀಯಾ?
ಈಗ ಮನುನು ಇಲ್ಲೇ ನಿಲ್ಲಿಸ್ಕೊಳ.
ಬೇಡ ಬೇಡ, ಈಗ ತೆಗ್ದೇ ಬಿಡು.
ತೆಗಿದ್.
ಎಲ್ಲಾರು ನಿಂತ್ಕೊಂಡೆ ಮಾಡ್ರಿ.
ಬಾ, ಸೈಡಿಗೆ ಬಾ.
ನಾನ್ ಸೆಂಟ್ರಿಗೆ ಬಂದ್ರೆ ಯಾರು ಕಾಣೋದೇ ಇಲ್ಲ ಅವರು.
ಈ ಕಡೆ ಬರೋದು ಬಾ ಅತ್ತೆ.
ಕೋಮಂಟಿ.
ಸಾಕು ಹೇಳು ಇಲ್ಲಿ ಸೈಡ್ ಇಲ್ಲಿ ಸೈಡಲ್ಲಿ.
ಏಯ್ ಮನು, ನೀನ್ ಹಿಂದಕ್ಕೆ ನಿಂತ್ಕೊಳಪ್ಪ.
ಹಾ, ಅದೇ ನಾನೇ ಇಟ್ಟಾಕ್ತೀನಿ ಕಣೆ.
ಅಲ್ಲ, ಜ್ಯೋತಿ ಅಕ್ಕನ್ ಗ್ಯಾಪಲ್ಲಿ ನೀನ್ ಕಾಣು, ಇವ್ರಿಬ್ರು ಗ್ಯಾಪಲ್ಲಿ ನಾನ್ ಕಾಣ್ತೀನಿ.
ಇಲ್ಲ,
ಇನ್ನೊಂದ್ ಚೂರು ಆ
ಸೈಡಲ್ಲಿ ಆ ಸೈಡಲ್ಲಿ ನಾವು ಕಾಣ್ತೀವಿ.
ಇನ್ನೊಂಚೂರು ಮುಂದ್ಕ್ ಹೋಗು.
ಏ, ಅಲ್ಲಿ ವಿಡಿಯೋ ತೆಗಿಯೋಕ್
ಸಾಕಾಗುತ್ತಾ? ಸಾಕಾಗುತ್ತಾ ಹಿಂಗೆ? ಉದ್ದ ಅಗಲ ಕವರ್ ಆಗ್ಬೇಕಲ್ಲ ವಿಡಿಯೋಕ್ಕೆ.
ನಿಂತ್ಕೊಳ್ರಿ ಫಸ್ಟ್ ಆಫ್ ಆಲ್.
ಇಷ್ಟಾಗ್ಲ ಮನು, ಜೆ ಇಲ್ಲಿ.
ಎಲ್ಲರೂ ಕಾಣಿಸ್ತಿದೀವೇನು?
ಇಲ್ಲ, ಕಾಣಿಸ್ತಾರೆ ಅವ್ರ ಅತ್ತೆ ಯೋಗಿ. ನಾನು ಇಲ್ಲಿ ಬರ್ತೀನಿ. ಕೋಮಂಟಿ.
ನೀನ್ ಇಲ್ಲಿ ಬರ್ತೀಯಾ?
ಕೋಮಂಟಿ ಚೂಸ್ ಆಗಿ ಬಾಳ್ವಿ.
ಸರಿ, ಒಂದೇ ಒಂದ್ಸತಿ.
ಎಲ್ಲರೂ ಕಾಣಿಸ್ತಾ ಇದಾರೆ ಫೇಸ್. ಇವ್ರು ಕಾಣಿಸ್ತಾ ಇಲ್ಲ.
ಸಾಕು, ಈ ಕೈ ಬಿಡ್ತಾನಲ್ಲ, ಕಾಣಿಸ್ತೀನಿ ಹೇಳವ ಈಗ.
ಏ, ಇನ್ನೊಂಚೂರು ಇತ್ತ ಬರ್ರಿ ನಾನು.
ಈಗ ಕಾಣಿಸ್ತಾ ಇದ್ದೀನಾ? ಜೈ ಕಾಣಿಸ್ತಾನಾ?
ಎಲ್ಲರೂ ಕಾಣಿಸ್ತಾ ಇದಾರೆ ಫೇಸ್.
ಈ ಕಡೆ ಎಲ್ಲ ಕಾಣಿಸ್ತಿದೀವಾ?
ಫಸ್ಟ್ ಟೈಕೆ ಬರಲ್ಲ ನನ್ನ
ಅದೇನೆ.
ಟೈಮರ್ ಇಟ್ಟಿಲ್ಲ ಅನ್ಸುತ್ತೆ.
ಕರೆಕ್ಟ್ ತಾನೆ?
ಟೈಮರ್ ಇತ್ತು.
ಇತ್ತಾ?
ರೈಟಿಗೆ ಅಲ್ವಾ ಫಸ್ಟ್?
ರೈಟ್.
ಹಾ.
ಆ ಟೈಮರ್ ಮಾತ್ರ ತ್ರೀ ಟೂ ಒನ್ ಹೇಳಿ ಆಯ್ತಾ?
ರೀಲ್ಸ್ ಮಾಡೋದ್ರೊಳಗೆ ಒಂದೇ ರೀಲ್ಸ್ ಎಷ್ಟೊತ್ತಾತ ಹೇಳ್ರಿ? ಈಸಿ ರೀಲ್ಸ್ ಅಂತ ಹುಡುಕಿದ್ದು ಟೂ ಅವರ್ ಆಗ್ತಾ ಐತಿ. ನಾಲ್ಕ್ ಗಂಟೆಗೆ ಸ್ಟಾರ್ಟ್ ಆಗಿತ್ತು ರೀಲ್ಸ್, ಐದೂವರೆ ಆದ್ರೂ ಇನ್ನೂ ಫೈನಲ್ ಆಗಿಲ್ಲ. ನೋಡೋಣ ಅದ್ ಎಷ್ಟೊತ್ತಿಗೆ ಮುಗಿಸ್ತಾರೆ ಅಂತ.
ರೆಡಿನಾ? ಈಗ ಎಲ್ಲರೂ ಕವರ್ ಆಗ್ತಿದ್ದೀರಾ, ಹಂಗೆ ನಿಂತ್ಕೋಬೇಕು.
Three two one.
ಕೊಮಂಟಿ, ಅಂತೂ ಇಂತೂ ಯೂಟ್ಯೂಬ್ ಅಮೌಂಟ್ ಬಂತು.
ಹ್ಮ್ ಮುಕ್ಕಣಪ್ಪ, ಅಂತೂ ಇಂತೂ ಯೂಟ್ಯೂಬ್ ಅಮೌಂಟ್ ಬಂತು. ನನ್ ದುಡ್ಡು ಬಂದಿದ್ಕೆ ನೀವು ಕೊಟ್ಟಿದ್ದ ಸರ್ಪ್ರೈಸ್ ಅಂತೂ ನನಗೆ ಸಖತ್ ಖುಷಿಯಾಗೋಯ್ತು. ಮತ್ತೆ ಅದೇ ರೀತಿ ನನ್ನ ಯೂಟ್ಯೂಬ್ ಚಾನಲಲ್ಲಿ ಇಲ್ಲಿವರೆಗೂ ಬೆಳೆಯೋದಕ್ಕೆ ಕಾರಣ ಸಬ್ಸ್ಕ್ರೈಬರ್ಸು ಮತ್ತೆ ನನ್ನ ವ್ಯೂವರ್ಸ್ಗಳು. ಅವರಿಂದಲೇ ನಾನು ಯೂಟ್ಯೂಬಲ್ಲಿ ಏನಾರು ಅರ್ನ್ ಅಂತ ಮಾಡಿದ್ರೆ ಅವರೇ ಕಾರಣ. ಅವ್ರಿಗೆಲ್ಲ ತುಂಬ ಹೃದಯದ ಧನ್ಯವಾದಗಳು. ಅದೇ ರೀತಿ ನೀವೆಲ್ಲ ನನಗೆ ತುಂಬ ಸಪೋರ್ಟ್ ಮಾಡಿದ್ದೀರಾ. ನೀವು ನೀವು ಎಲ್ಲರೂ ನನಗೆ ತುಂಬ ಸಪೋರ್ಟ್ ಮಾಡಿದ್ದೀರಾ. ಹಾಗೆ ಯಾವುದೇ ರಿಲೇಷನ್ ಕೂಡ ನನಗೆ ತುಂಬ ಸಪೋರ್ಟ್ ಮಾಡಿದೆ. ಅದ್ರಾಗೂ ನನ್ನ ಮಕ್ಕಳು ಅಂದರೆ ನಾನು ಯಾವಾಗಲಾದ್ರೂ ಬೇಜಾರಾದಾಗ ಯೂಟ್ಯೂಬಲ್ಲಿ ನಾನು ಯೂಟ್ಯೂಬ್ ಬಿಟ್ಬಿಡ್ತೀನಿ, ನನ್ನ ಕೈಲಿ ವಿಡಿಯೋ ಮಾಡೋದಕ್ಕೆ ಆಗಲ್ಲ ಅಂದಾಗೆಲ್ಲ ಮಕ್ಳುಗಳೇ ಮೋಟಿವೇಶನ್ ಮಾಡಿರೋದು ನನಗೆ. ಇಲ್ಲ ನಿನ್ನ ಕೈಲಿ ಆಗುತ್ತೆ ಆಂಟಿ, ಇದ್ರಾಗ ಮಾಡಿ, ಏನೂ ಆಗಲ್ಲ, ಪರವಾಗಿಲ್ಲ, ಚೆನ್ನಾಗಿ ಬರ್ತಾ ಇದೆ ಅಂತ ಹೇಳಿದ್ದಾರೆ. ಮತ್ತು ಯೂಟ್ಯೂಬಲ್ಲಿ ನನಗೆ ಏನೇ ಡೌಟ್ಸ್ ಇದ್ರೂ ಕೂಡ ನಾನು ಅವ್ರ ಹತ್ರನೇ ತಿಳ್ಕೊಂಡು ಕೂಡ ನಾನು ಯೂಟ್ಯೂಬನ್ನು ಇಲ್ಲಿವರೆಗೂ ನಡೆಸ್ಕೊಂಬಂದಿರೋದು. ಅದಕ್ಕೋಸ್ಕರ ಎಲ್ರಿಗೂ ಕೂಡ thanks ಹೇಳಲೇಬೇಕು. ಅದಕ್ಕೋಸ್ಕರ ನನ್ ನಾನಂತೂ ಮನಸ್ಫೂರ್ತಿಯಾಗಿ ನಿಮಗೆಲ್ಲ thanks ಹೇಳ್ತಾ ಇದ್ದೀನಿ. ಮತ್ತು ಇನ್ನು ಮುಂದೆನೂ ಕೂಡ ಅಷ್ಟೇ ನನ್ನ ವೀಡಿಯೋಗಳನ್ನ ನೀವೆಲ್ಲ ನೋಡಿ ಇನ್ನೂ ಸಪೋರ್ಟ್, ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋಗಳನ್ನ ಶೇರ್ ಮಾಡಿ, ಲೈಕ್ ಮಾಡಿ. ಹಾಗೆ ಏನಾದರೂ ಸಜೆಷನ್ ಇದ್ದರೆ ಸಜೆಷನ್ನು ಕೂಡ ಕಮೆಂಟ್ ಮಾಡೋದ್ರ ಮೂಲಕ ಹೇಳಿ ಅಂತ ಹೇಳ್ತಾ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಇನ್ನೇನು ಹೇಳೋದಿಲ್ಲ.
ಹಂಗಂತ ಹೇಳ್ತಾ ಇವ್ರು ಎರಡು ಮಾತನ್ನ ಮುಗಿಸ್ತಾ ಇದ್ದಾರೆ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ ಕ್ಲಾಪ್ ಮಾಡಿ. ಆ.
ಹ್ಮ್.